ಯಾಕೆ ಮಾಡ್ತೀರಿ ಸರ್? ಏನಾಗಿತ್ತು?
ಅಲ್ಲಿ ಇವಾಗ ಹೇಳಿದ್ರಲ್ಲ, ಅದು ಇಲ್ಲಿ ಯಾಕೆ ತೂಕ ಮಾಡಲ್ಲ? ಇಲ್ಲಿ ಯಾಕೆ ತೆಗಿಯಲ್ಲ? ಇಲ್ಲಿ ಹೆಚ್ಚಿಗೆ ಹೆಂಗೆ ಹಾಕ್ತೀರಿ ನೀವು?
ಹೆಚ್ಚಿಗೆ ಹಾಕಿಲ್ಲ ಸರ್, ಹೆಚ್ಚಿಗೆ ಹಾಕಿಲ್ಲ ಯಾರು.
ಮತ್ತೆ ಈಗ ಅಲ್ಲಿ ಯಾಕೆ ಹೋಗಿ ತಗೊಂಡು ಹೋಗಿ ಇಲ್ಲಿ ತೂಕ ಮಾಡಿದ್ಮೇಲೆ ಅಲ್ಲಿ ಯಾಕೆ ತೂಕ ಮಾಡಲಿಲ್ಲ?
ಅಲ್ಲ ಸರ್, ಹೆಚ್ಚಿಗೆ ಯಾರಿಗೂ ಹಾಕೋದೇ ಇಲ್ಲ.
ಮತ್ತೆ ಇಲ್ಲಿ ತೂಕ ಜಾಸ್ತಿ ಇತ್ತಿಲ್ಲ, 1.5 ಟನ್ ಏನು ಜಾಸ್ತಿ ಹಾಕಿದ್ರೆ ಮತ್ತೆ ಯಾಕೆ ಅಲ್ಲಿ ತೆಗೆದ್ರಿ ಅಲ್ಲಿ?
ಮತ್ತೆ 1 ಟನ್ ಜಾಸ್ತಿ, ಅರ್ಧ ಟನ್ ತೆಗೆದೆ ಸರ್ ಅದು.
ಈ ತೆಗೆದಲ್ಲಿ ಇಲ್ಲಿ ಹಾಕಿಟ್ಟಿಲ್ಲ ತೂಕ, ಎಲ್ಲಿ ಮಾಡೋದಿಲ್ಲ ನೀವು ತೂಕ?
ಇಲ್ಲೇ ತೂಕ ಮಾಡ್ತಿರೋದು.
ಮತ್ತೆ ಇಲ್ಲಿ ತೂಕ ಇಲ್ಲಿ ತೆಗಿಬೇಕಿಲ್ಲ, ತೂಕ ಮಾಡಿದ್ರೆ ಅಲ್ಲಿ ಹೋಗಿ ಹಾಕ್ತಾರೆ.
ತೆಗೆದಿಲ್ಲ ಅಂತ ಹೇಳಿದಲ್ಲ, ಪದೇ ಪದೇ ಮಾಡಕ್ ಬರೋದಲ್ಲ, ಅಲ್ಲಿ ಹಾಕ್ತೀರಿ ಅಂತ ಹೇಳಿದಲ್ಲ ನೀನು, ಅದ್ರಂಗೆ ಹೇಳಿ.
ಹಾಂ, ಅದಷ್ಟು ಹೇಳ್ಬಿಡ್ರಿ, ಅದಕ್ಕೆ ಅದಕ್ಕಂತೇನಿಲ್ಲ.
ನಾನು ಸಾಜಿದ್ ಖಾದ್ರಿ, manavi. ಮಾನ್ವಿಯಲ್ಲಿ ಅಕ್ರಮ ದಂಧೆ ಭಾಳ ತಾಂಡವ ಆಡ್ತಿದೆ. ಯಡಿವಾಳ ಸ್ಟಾಕ್ ಯಾರ್ಡ್ಲಿಂದ ಮತ್ತು ಚಿಕ್ಕಲ್ಪರಿ ಸ್ಟಾಕ್ ಯಾರ್ಡ್ಲಿಂದ ಬಿಂದಾಸಾಗಿ ಹಗಲು ರಾತ್ರಿ ಮರಳು ಗಾಡಿ ಓಡಾಡ್ತಾ ಇದೆ. ಆದರೆ ಇಲ್ಲಿಯ PI Veerabhadra sir ಅವರು ಮೊನ್ನೆ 3 ಗಾಡಿ ಮೇಲೆ FIR ಮಾಡಿದ್ದಾರೆ. ಆದರೆ ಪಾಪ ಅವ್ರು ಏನು ಮಾಡೋಕೆ, ಬರೀ FIR ಮಾಡಿ ಬಿಡ್ತಾರೆ. ಮುಂದಿನ ಏನಾದರೂ ಕ್ರಮ ತಗೋಬೇಕಂದ್ರೆ ಶಾಸಕರು ಸಚಿವರಿಂದ ಒತ್ತಡ ಬಂದಾಗ ಮುಂದೆ ಏನೋ ಕ್ರಮ ತಗೊಳ್ಳಿಕ್ಕೆ ಅವ್ರ ಕೈಲಿ ಆಗ್ತಾಯಿಲ್ಲ. ಹೀಗಾಗಿ ಅಕ್ರಮ ದಂಧೆ ಇಷ್ಟು ಬಿಂದಾಸಾಗಿ ಮಾನ್ವಿಯಲ್ಲಿ ನಡೀತಾ ಇದ್ದರೆ ಇದಕ್ಕೆ ಯಾರು ಕಾರಣ? ಇದಕ್ಕೆ ಶಾಸಕರು ಏನು ಮಾಡ್ತಾಯಿದ್ದಾರೆ, ಇಲ್ಲಿ ಸಚಿವರು ಏನು ಮಾಡ್ತಾಯಿದ್ದಾರೆ? ಅಂದರೆ ಇವರು ಅಕ್ರಮ ಮರಳುಗಾರಿಕೆ ಏನು ಮಾಡ್ತಾಯಿದ್ದಾರೆ, ಅವ್ರ ಹಿಂದೆ ಇವರೇ ಇದ್ದಾರಾ, ಇವರೇ ಮಾಡ್ತಾಯಿದ್ದಾರಾ ಇನ್ನೊಬ್ಬರ ಹೆಸರಲ್ಲೇ? ಆಮೇಲೆ ಗಣಿ ಅಧಿಕಾರಿ ಪುಷ್ಪಲತಾ ಅವರು ಏನು ಮಾಡ್ತಾಯಿದ್ದಾರೆ? ಪುಷ್ಪಲತಾ ಅವರು ಯಾಕೆ ಸೈಲೆಂಟ್ ಇದ್ದಾರೆ? ಅವ್ರ ಮೇಲೆ ಏನು ಒತ್ತಡ ಇದೆ ಅಂಬುದು ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದೆ. ಅದಕ್ಕೆ ಮಾನವೀಯ ಅಕ್ರಮ ಮರಳುಗಾರಿಕೆ ಯಾವಾಗ ನಿಲ್ಲುತ್ತೋ ಏನೋ ಗೊತ್ತಿಲ್ಲ. ಸರ್ಕಾರಕ್ಕಂತೂ ಲಕ್ಷಾನುಗಟ್ಟಲೆ ಲಾಸ್, ಅದರಿಂದ ನಷ್ಟ ಅನುಭವಿಸ್ತಿದೆ. ಇದಕ್ಕೆ ಈ ಸರ್ಕಾರ ಏನು ಇದ್ರ ಬಗ್ಗೆ ಕ್ರಮ ಇದು ಮಾಡ್ತಾ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಆದಷ್ಟು ಬೇಗ ಇದು ಅಕ್ರಮ ಮರಳುಗಾರಿಕೆಯನ್ನು ತಡೆದಿದ್ದಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡುತ್ತೇನೆ.
ಅಲ್ಲ ಸರ್, ಗಣಿ ಇಷ್ಟೆಲ್ಲ ಅಕ್ರಮವಾಗಿ ನಡೀತಿದೆ ಅಂದಮೇಲೆ ಚಿಕ್ಕಲ್ಪರಿ ಸ್ಟಾಕ್ ಯಾರ್ಡ್ ಮತ್ತು ಯಡಿವಾಳ ಸ್ಟಾಕ್ ಯಾರ್ಡಿಂದ ಹಗಲು ಮತ್ತು ರಾತ್ರಿ ಹೊಡಿತಾರೆ ಅಂದ್ಮೇಲೆ, ರಾಯಲ್ಟಿ ಇಲ್ಲ ಅಂದಮೇಲೆ ಈ ಗಣಿ ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಅದೇ ನನ್ನ ಪ್ರಶ್ನೆ, ಗಣಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಎಲ್ಲ ಬಿಂದಾಸಾಗಿ, ಯಾಕಂದ್ರೆ 3 FIR ಆದಮೇಲೆ ಗಣಿ ಅಧಿಕಾರಿ ಗಮನಕ್ಕೆ ಬಂದಿರ್ತದೆ. FIR ಆದಮೇಲೆನೂ ಅವ್ರು ಯಾಕೆ ಇದ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದೇ ನನಗೆ ಆಶ್ಚರ್ಯ ಆಗಿದೆ.
ಅಂದರೆ ಅವರು ಶಾಮೀಲಾಗಿದ್ದಾರೆ ಸರ್ ಇದರಲ್ಲಿ?
ಇರ್ಬೋದು, ಯಾಕಂದರೆ ಶಾಮೀಲಾಗಿಲ್ಲ ಅಂದರೆ ಅವರು ಕ್ರಮ ತಗೊಳ್ತಿದ್ರು. ಅಥವಾ ಏನಾದರೂ ಒತ್ತಡ ಇರ್ಬೋದು, ಸಚಿವರದು, ಶಾಸಕರದು, ಇನ್ಯಾರ್ದು, ಇದು ಬಹಿರಂಗವಾಗಿ ಗೊತ್ತಾಗ. ಆಮೇಲೆ ವಿರೋಧ ಪಕ್ಷದವರು ಇದಕ್ಕನ್ನು ಖಂಡಿಸ್ತಾ ಇಲ್ಲ, ಅವರು ಶಾಮೀಲಿದ್ದಾರೆ, ಏನು ಆಳ್ದದವರು ಶಾಮೀಲಿದ್ದಾರೆ ಅನ್ನೋದೇ ಅರ್ಥ ಆಗೋಲ್ದು. ಅದಕ್ಕೆ ದಯವಿಟ್ಟು ಅಕ್ರಮ ಮರಳುಗಾರಿಕೆ ಕೋನಾಪುರ ಪೇಟೆ ಹಗಲು ರಾತ್ರಿ ಧೂಳ ಧೂಳ ಧೂಳ, ಪ್ರತಿಯೊಂದು ಮನೆಯಲ್ಲಿ ಅಷ್ಟು ಗಾಡಿಗಳು ಓಡಾಡ್ತೇವೆ. ಅದ್ರ ಬಗ್ಗೆ ಯಾವ್ದನ್ನ ಆಕ್ಸಿಡೆಂಟ್ ಅನಾಹುತ ಆದ್ರೂ ಕೇಳೋರಿಲ್ಲ. ಅದಕ್ಕೆ ಇಲ್ಲಿಯ ಪೊಲೀಸ್ ಅಧಿಕಾರಿ ಏನು ಉತ್ತಮ ಕಾರ್ಯ ಮಾಡ್ತಾ ಇದ್ದಾರೆ, ಆದರೆ ಅಧಿಕಾರಿಗಳು ಮತ್ತು ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಎಂಬುದೇ ನನ್ಗೆ ಭಾಳ ಖೇದ ವಿಷಯ.